ಕೇಳಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ ಕನ್ಯಾ ರಾಶಿಯವರೇ? ಹಾಗಿದ್ರೆ ಈ 7 ತಪ್ಪುಗಳನ್ನು ಮಾತ್ರ ಯಾವತ್ತೂ ಮಾಡಬೇಡಿ. ಸುಮ್ಮನೆ ಹೇಳುತ್ತಿಲ್ಲ, ಇದರ ಹಿಂದೆ ದೊಡ್ಡ ಸೈಕಾಲಜಿ ಇದೆ. ಯಾಕೆ ಅಂತನೂ ಹೇಳ್ತೇನೆ, ನೀಟಾಗಿ ಕೇಳಿಸ್ಕೊಳ್ಳಿ. ಮೊದಲನೆಯದಾಗಿ, ಸುಳ್ಳು, ನಾಟಕ ಮತ್ತು ಅಸತ್ಯ, ಲೈಸ್, ಡ್ರಾಮಾ ಆ್ಯಂಡ್ ಇನ್ಆಥೆಂಟಿಸಿಟಿ. ಮೊದಲನೇ ಮತ್ತು ಅತೀ ಮುಖ್ಯವಾದ ನಿಯಮ, ಕನ್ಯಾ ರಾಶಿಯವರ ಹತ್ತಿರ ಯಾವತ್ತೂ ಸುಳ್ಳು ಹೇಳಬೇಡಿ, ನಾಟಕ ಮಾಡಬೇಡಿ ಅಥವಾ ಅಸ್ಪಷ್ಟವಾಗಿ ಮಾತನಾಡಬೇಡಿ. ಯಾಕೆ ಗೊತ್ತೇ? ಅವರ ತಲೆ ಒಂದು ಸೂಪರ್ ಕಂಪ್ಯೂಟರ್ ಇದ್ದ ಹಾಗೆ. ಅದನ್ನು ಆಳುವುದು ಬುಧಗ್ರಹ, ಅಂದ್ರೆ ಬುದ್ಧಿವಂತಿಕೆಯ ದೇವರು. ನೀವು ಹೇಳುವ ಪ್ರತಿಯೊಂದು ಮಾತನ್ನು ಅವರು ವಿಶ್ಲೇಷಣೆ ಮಾಡುತ್ತಾರೆ. ನಿಮ್ಮ ಸುಳ್ಳು, ನಿಮ್ಮ ನಾಟಕ ಎಲ್ಲವನ್ನೂ ಒಂದೇ ಸೆಕೆಂಡ್ನಲ್ಲಿ ಹಿಡಿದುಬಿಡುತ್ತಾರೆ. ಅವರಿಗೆ ಸುಳ್ಳು ಹೇಳುವುದು ಅಂದ್ರೆ ನೀವು ಅವರ ಸ್ನೇಹವನ್ನು ಮಾತ್ರ ಮುರಿಯುತ್ತಿಲ್ಲ, ಅವರ ಬುದ್ಧಿವಂತಿಕೆಗೆ ಅವಮಾನ ಮಾಡುತ್ತಿದ್ದೀರಿ ಅಂತ ಅರ್ಥ. ನನ್ನನ್ನು ಮುಠಾಳಂತ ತಿಳಿದುಕೊಂಡಿದ್ದೀರಾ ಅಂತ ಅವರ ಮನಸ್ಸು ಕೇಳುತ್ತದೆ. ಅವರಿಗೆ ಸತ್ಯ ಎಷ್ಟೇ ಕಹಿಯಾಗಿದ್ದರೂ ಪರವಾಗಿಲ್ಲ, ಅದನ್ನೇ ಇಷ್ಟಪಡುತ್ತಾರೆ. ಒಮ್ಮೆ ಅವರ ನಂಬಿಕೆ ಕಳೆದುಕೊಂಡರೆ ಮತ್ತೆ ಗಳಿಸುವುದು ಬಹುತೇಕ ಅಸಾಧ್ಯ. ನಿಮ್ಮ ಫ್ರೆಂಡ್ಶಿಪ್ ಅನ್ನುವ ಫೈಲನ್ನೇ ಅವರ ಮನಸ್ಸಿನಿಂದ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡಿಬಿಡುತ್ತಾರೆ. ಹುಷಾರ್. ಎರಡನೇದಾಗಿ, ಅವರ ಸಿಸ್ಟಮ್ಗೆ ವೈರಸ್ ಹಾಕುವುದು, ಅವ್ಯವಸ್ಥೆ ಮತ್ತು ಗೊಂದಲ. Injecting a virus into their system, chaos and confusion. ಕನ್ಯಾ ರಾಶಿಯವರ ಜೀವನ ಒಂದು ಅಚ್ಚುಕಟ್ಟಾದ ಪರ್ಫೆಕ್ಟ್ ಪ್ಲಾನ್ ಇದ್ದ ಹಾಗೆ. ಅವರ ರೂಮ್, ಅವರ ಬ್ಯಾಗ್, ಅವರ ಯೋಚನೆಗಳು ಎಲ್ಲದರಲ್ಲೂ ಒಂದು ಸಿಸ್ಟಮ್ ಇರುತ್ತೆ. ಅದು ನಿಮಗೆ ಗಲೀಜಾಗಿ ಕಾಣಿಸಬಹುದು, ಆದರೆ ಆ ಗಲೀಜಿನಲ್ಲೂ ಅವರಿಗೆ ಒಂದು ವ್ಯವಸ್ಥೆ ಇರುತ್ತೆ. ಎಲ್ಲಿ ಏನು ಇಟ್ಟಿದ್ದೇವೆ ಅಂತ ಅವರಿಗೆ ಪಕ್ಕಾ ಗೊತ್ತಿರುತ್ತೆ. ಈ ಸಿಸ್ಟಮ್ ಯಾಕೆ ಮುಖ್ಯ ಅಂದ್ರೆ, ಅದು ಅವರನ್ನು ಆತಂಕದಿಂದ ಮತ್ತು ಚಿಂತೆಯಿಂದ ಕಾಪಾಡುವ ಒಂದು ರಕ್ಷಾಕವಚ. ಈಗ ನೀವು ಹೋಗಿ ಹೇ ಚಿಲ್ ಮಾಡಿ, ಆಮೇಲೆ ಪ್ಲಾನ್ ಮಾಡೋಣ ಅಂತ ಹೇಳಿದ್ರೆ ಮುಗೀತು. ಅಥವಾ ಕೊನೆ ಕ್ಷಣದಲ್ಲಿ ಪ್ಲಾನ್ ಬದಲಾಯಿಸಿದರೆ ಅವರ ಇಡೀ ಮೆಂಟಲ್ ಸಿಸ್ಟಮ್ ಹ್ಯಾಂಗ್ ಆಗುತ್ತೆ. ಅವರಿಗೆ ಅವ್ಯವಸ್ಥೆ, ಗೊಂದಲ, ಅನಿರೀಕ್ಷಿತ ಬದಲಾವಣೆಗಳು ಅಂದ್ರೆ ಅಲರ್ಜಿ ಇದ್ದ ಹಾಗೆ. ಇದ್ರಿಂದ ಅವರಿಗೆ ಬೇಜಾನ್ ಟೆನ್ಷನ್ ಮತ್ತು ಆತಂಕ ಶುರುವಾಗುತ್ತದೆ. ಅವರ ಶಾಂತಿಯನ್ನು ಕೆಡಿಸಬೇಡಿ. ಮೂರನೇದಾಗಿ, ಅಗೌರವ ಮತ್ತು ಅಸಭ್ಯ ನಡವಳಿಕೆ, ಡಿಸ್ರೆಸ್ಪೆಕ್ಟ್ ಆ್ಯಂಡ್ ರೂಡ್ ಬಿಹೇವಿಯರ್. ಕನ್ಯಾ ರಾಶಿಯವರು ಸೈಲೆಂಟ್ ಅಬ್ಸರ್ವರ್ಸ್. ಅವರು ಎಲ್ಲರ ಜೊತೆ ಜಾಸ್ತಿ ಮಾತನಾಡದೇ ಇರಬಹುದು, ಆದರೆ ಎಲ್ಲವನ್ನೂ ಎಲ್ಲರನ್ನೂ ಗಮನಿಸ್ತಾ ಇರುತ್ತಾರೆ. ಅವರು ತುಂಬಾ ಸೂಕ್ಷ್ಮ ಮತ್ತು ಸೌಜನ್ಯ ಬಯಸುವ ಜೀವಿಗಳು. ನೀವು ಎಲ್ಲರ ಮುಂದೆ ಜೋರಾಗಿ ಕಿರುಚುವುದು, ಕೆಟ್ಟ ಪದಗಳನ್ನು ಬಯಸುವುದು, ಬೇರೆಯವರನ್ನು ಅಣಿಕ ಮಾಡುವುದು ಅಥವಾ ಅಸಭ್ಯವಾಗಿ ನಡೆದುಕೊಳ್ಳುವುದು, ಇದನ್ನೆಲ್ಲ ಅವರು ಸಹಿಸೋದೇ ಇಲ್ಲ.
ಅವರಿಗೆ ಗದ್ದಲ, ನಾಟಕೀಯತೆ ಇಷ್ಟವಾಗುವುದಿಲ್ಲ. ಅವರಿಗೆ ಬೇಕಾಗಿರುವುದು ಶಾಂತ, ಸಭ್ಯ ಮತ್ತು ಗೌರವಯುತ ವಾತಾವರಣ. ನಿಮ್ಮ ನಡವಳಿಕೆ ಸರಿಯಿಲ್ಲ ಅಂತ ಅವರಿಗೆ ಅನಿಸಿದರೆ ಅವರು ನಿಮ್ಮ ಜೊತೆ ಜಗಳ ಮಾಡೋದಿಲ್ಲ. ಸದ್ದಿಲ್ಲದೆ ನಿಮ್ಮನ್ನ ತಮ್ಮ ಕ್ವಾಲಿಟಿ ಕಂಟ್ರೋಲ್ ಲಿಸ್ಟ್ನಿಂದ ರಿಜೆಕ್ಟ್ ಮಾಡಿಬಿಡುತ್ತಾರೆ. ಅವರಿಗೆ ಕ್ಲಾಸ್ ಮುಖ್ಯ, ಮಾಸ್ ಅಲ್ಲ. ನಾಲ್ಕನೆಯದಾಗಿ, ಅವರನ್ನೇ ಫಿಕ್ಸ್ ಮಾಡಲು ಹೋಗುವುದು, ಟ್ರೈಯಿಂಗ್ ಟು ಫಿಕ್ಸ್ ದೆಮ್. ಇದು ತುಂಬಾ ಟ್ರಿಕ್ಕಿಯಾದ ವಿಷಯ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕನ್ಯಾ ರಾಶಿಯವರು ಬೇರೆಯವರ ಸಮಸ್ಯೆಗಳನ್ನು ಬಗೆಹರಿಸಲು, ಅವರಿಗೆ ಸಹಾಯ ಮಾಡಲು ಯಾವಾಗಲೂ ಮುಂದೆ ಇರುತ್ತಾರೆ. ಅದು ಅವರ ಪ್ರೀತಿ ಮತ್ತು ಕಾಳಜಿ ತೋರಿಸುವ ರೀತಿ. ನಾನು ನಿಮಗೆ ಉಪಯೋಗಕ್ಕೆ ಬರುತ್ತಿದ್ದೇನೆ ಅನ್ನುವ ಭಾವನೆ ಅವರಿಗೆ ತುಂಬಾ ಸಂತೋಷ ಕೊಡುತ್ತದೆ. ಆದರೆ ಇದೇ ಕೆಲಸವನ್ನು ನೀವು ಅವರ ಮೇಲೆ ಪ್ರಯೋಗ ಮಾಡೋಕೆ ಹೋಗಬೇಡಿ. ನೀವು ಹೀಗೆ ಮಾಡಿ, ಹಾಗೆ ಮಾಡಿ ಅಂತವರಿಗೆ ಉಚಿತ ಸಲಹೆ ಕೊಡೋಕೆ ಹೋದ್ರೆ ಅದರನ್ನು ಸಹಾಯ ಅಂತ ತಿಳಿದುಕೊಳ್ಳೋದಿಲ್ಲ. ಬದಲಾಗಿ ನನ್ನಲ್ಲಿ ಏನೋ ಕೊರತೆ ಇದೆ, ನಾನು ಪರ್ಫೆಕ್ಟ್ ಇಲ್ಲ ಅಂತ ನೀವು ಹೇಳುತ್ತಿದ್ದೀರಿ ಅಂತ ಅಂದುಕೊಳ್ಳುತ್ತಾರೆ. ಇದು ಅವರ ಆತ್ಮವಿಶ್ವಾಸಕ್ಕೆ ಪೆಟ್ಟು ಕೊಡುತ್ತದೆ. ಅವರ ಪ್ರಕಾರ ಅವರು ಮಾಡುವುದೇ ಸರಿ, ಯಾಕೆಂದ್ರೆ ಅದು ಅದಾಗಲೇ ಅದರ ಬಗ್ಗೆ 100 ಸಾರಿ ಯೋಚನೆ ಮಾಡಿರುತ್ತಾರೆ. ಅವರ ಸಾಮರ್ಥ್ಯವನ್ನು ಪ್ರಶ್ನಿಸಿದ ಹಾಗೆ ಆಗುತ್ತದೆ. ಐದನೆಯದಾಗಿ, ಅಸ್ಪಷ್ಟತೆ ಮತ್ತು ನೋಡೋಣ ಅನ್ನುವ ಮಾತು, Vagueness and the let's see attitude. ನಾಳೆ ಪಿಕ್ಚರಿಗೆ ಹೋಗೋಣವೇ ಅಂತ ನೀವು ಕೇಳಿದಾಗ ನಿಮ್ಮ ಕನ್ಯಾ ರಾಶಿ ಫ್ರೆಂಡ್ ನೋಡೋಣ ಅಥವಾ ಆಮೇಲೆ ಹೇಳುತ್ತೇನೆ ಅಂತ ಹೇಳಿದ್ರೆ ಅವರಿಗೆ ಕಿರಿಕಿರಿಯಾಗುತ್ತದೆ. ಅವರ ವಿಶ್ಲೇಷಣಾತ್ಮಕ ಮನಸ್ಸಿಗೆ ಕೆಲಸ ಮಾಡಲು ನಿಖರವಾದ ಮಾಹಿತಿ ಬೇಕು. ಅಸ್ಪಷ್ಟ ಉತ್ತರಗಳು ಅವರಿಗೆ ಗೊಂದಲವನ್ನು ಉಂಟುಮಾಡುತ್ತದೆ. ಅವರಿಗೆ ಬೇಕಾಗಿರುವುದು ಸ್ಪಷ್ಟವಾದ ಉತ್ತರ, ಹೌದು ಅಥವಾ ಇಲ್ಲ. ಮೇಬಿ ಅಂತ ಅವರ ಡಿಕ್ಷನರಿಯಲ್ಲೇ ಇಲ್ಲ. ನೀವು ಅಸ್ಪಷ್ಟವಾಗಿ ಮಾತನಾಡಿದರೆ ಇವರಿಗೆ ತಮ್ಮ ಲೈಫ್ ಬಗ್ಗೆನೇ ಕ್ಲಾರಿಟಿ ಇಲ್ಲ, ಇವರು ನನ್ನ ಫ್ರೆಂಡ್ ಆಗಿರೋಕೆ ಲಾಯಕ್ಕಿಲ್ಲ ಅಂತ ಡಿಸೈಡ್ ಮಾಡಿಬಿಡುತ್ತಾರೆ. So be clear. ಆರನೆಯದಾಗಿ, ಖಾಸಗಿತನದ ಗಡಿದಾಟುವುದು, ಕ್ರಾಸಿಂಗ್ ಪ್ರೈವಸಿ ಬೌಂಡರೀಸ್. ಕನ್ಯಾ ರಾಶಿಯವರ ರೂಮ್, ಅವರ ಟೇಬಲ್, ಅವರ ಫೋನ್, ಅದು ಅವರ ವೈಯಕ್ತಿಕ ಕೋಟೆ. ಅನುಮತಿ ಇಲ್ಲದೆ ಆ ಕೋಟೆಯೊಳಗ ಕಾಲಿಡಬೇಡಿ. ಅವರು ತುಂಬಾ ಖಾಸಗಿ ವ್ಯಕ್ತಿಗಳು. ನಾನು ನಿಮಗೆ ಹೆಲ್ಪ್ ಮಾಡುತ್ತೇನೆ ಅಂತ ಹೇಳಿ ಅವರ ವಸ್ತುಗಳನ್ನು ಜಾಗದಿಂದ ಆಚೆ ಈಚೆ ಇಟ್ಟರೆ ಅಥವಾ ಅವರ ಡೈರಿಯನ್ನು ಓದೋಕೆ ಪ್ರಯತ್ನಿಸಿದರೆ ಅವರು ನಿಮ್ಮನ್ನೇ ತಮ್ಮ ಜೀವನದಿಂದ ಆಚೆ ಇಟ್ಟುಬಿಡುತ್ತಾರೆ. ಅವರು ಮನೆಗೆ ಹೇಳಿ ಕೇಳದೆ ಬರುವುದನ್ನು ದ್ವೇಷಿಸುತ್ತಾರೆ, ಯಾಕೆಂದರೆ ಅದು ಅವರ ಪ್ಲಾನನ್ನು ಹಾಳು ಮಾಡುತ್ತದೆ ಮತ್ತು ಅವರ ಖಾಸಗಿ ಜಾಗವನ್ನು ಆಕ್ರಮಿಸಿದಂತಾಗುತ್ತದೆ. ಅವರು ನಿಮ್ಮ ರಹಸ್ಯಗಳನ್ನು ಕಾಪಾಡುತ್ತಾರೆ, ನೀವು ಅವರ ಖಾಸಗಿತನವನ್ನು ಗೌರವಿಸಬೇಕು. Always respect their personal bubble.
ಕೊನೆಯದಾಗಿ, ಕೃತಜ್ಞತೆಯಿಲ್ಲದೆ ಅವರನ್ನು ಉಪಯೋಗಿಸಿಕೊಳ್ಳುವುದು, ಯೂಸಿಂಗ್ ದೆಮ್ ವಿದೌಟ್ ಗ್ರಾಟಿಟ್ಯೂಡ್. ಇದು ಕೊನೆಯ ಮತ್ತು ಅತ್ಯಂತ ನೋವಿನ ವಿಷಯ. ಕನ್ಯಾ ರಾಶಿಯವರು ನಿಮಗೆ ಸಹಾಯ ಮಾಡುತ್ತಾರೆ ಅಂದ್ರೆ ಅದು ಬರೀ ಕೆಲಸ ಅಲ್ಲ, ಅದು ಅವರು ತಮ್ಮ ಪ್ರೀತಿ ಮತ್ತು ಕಾಳಜಿಯನ್ನು ವ್ಯಕ್ತಪಡಿಸುವ ರೀತಿ. ಅವರ ಲವ್ ಲ್ಯಾಂಗ್ವೇಜ್ ಅಂದ್ರೆ ಸೇವೆ ಮಾಡುವುದು, ಆಕ್ಟ್ಸ್ ಆಫ್ ಸರ್ವೀಸ್. ಅವರ ಇಡೀ ವ್ಯಕ್ತಿತ್ವದ ಮೌಲ್ಯವೇ ನಾನು ಎಷ್ಟು ಉಪಯೋಗಕ್ಕೆ ಬರುತ್ತೇನೆ ಅನ್ನೋದರ ಮೇಲೆ ನಿಂತಿರುತ್ತದೆ. ಅವರು ನಿಮಗೋಸ್ಕರ ನಿದ್ದೆ ಬಿಟ್ಟು ಕೆಲಸ ಮಾಡಿರುತ್ತಾರೆ, ನಿಮಗೆ ಬೇಕಾದಾಗ ಜೊತೆಗಿರುತ್ತಾರೆ. ಅದಕ್ಕೆ ಪ್ರತಿಯಾಗಿ ನೀವು ಒಂದು thanks ಹೇಳಿಲ್ಲ ಅಂದ್ರೆ ಅಥವಾ ಅವರ ಸಹಾಯವನ್ನು ಕಡೆಗಣಿಸಿದರೆ ಅದು ಅವರ ಹೃದಯಕ್ಕೆ ಚೂರಿ ಹಾಕಿದ ಹಾಗೆ. ನಿಮ್ಮ ಸಹಾಯವಿಲ್ಲದೆ ಇದು ಆಗತ್ತೇ ಇಲ್ಲ ಅಂತ ಒಂದು ಮಾತು ಹೇಳಿ ಸಾಕು. ಆ ಒಂದು ಮಾತಿಗೋಸ್ಕರ ಅವರು ಏನು ಬೇಕಾದ್ರೂ ಮಾಡೋಕೆ ಸಿದ್ಧವಿರುತ್ತಾರೆ. ಅವರನ್ನು ಯಾವತ್ತೂ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಅಂದುಕೊಳ್ಳಬೇಡಿ. ರಾಶಿಯವರ ಹೃದಯಕ್ಕೆ ನೇರವಾದ ಮಾರ್ಗವೆಂದರೆ ಅವರ ಮನಸ್ಸಿನ ಮೂಲಕ. ಅವರು ಬುದ್ಧಿವಂತ, ಚಿಂತನಾಶೀಲ ಮತ್ತು ಆಳವಾದ ಸಂಭಾಷಣೆಗಳಿಂದ ಉತ್ತೇಜಿಸಲ್ಪಡುತ್ತಾರೆ. ಅವರಿಗೆ ಆಸಕ್ತಿಯಿರುವ ವಿಷಯಗಳ ಬಗ್ಗೆ ಅವರನ್ನು ತೊಡಗಿಸಿಕೊಳ್ಳಿ. ಅದು ಪುಸ್ತಕಗಳು, ವಿಜ್ಞಾನ, ಕಲೆ ಅಥವಾ ಸಂಕೀರ್ಣ ಸಾಮಾಜಿಕ ಸಮಸ್ಯೆಗಳಾಗಿರಬಹುದು. ಅವರ ಆಸಕ್ತಿಗಳ ಬಗ್ಗೆ ನಿಜವಾದ ಕುತೂಹಲವನ್ನು ತೋರಿಸಿ ಮತ್ತು ಚರ್ಚೆಯಲ್ಲಿ ನಿಮ್ಮ ನಿಲುವನ್ನು ಸಮರ್ಥಿಸಿಕೊಳ್ಳಲು ಸಿದ್ಧರಾಗಿ. ವಿವರಗಳಿಗೆ ಅವರ ತೀಕ್ಷ್ಣವಾದ ಕಣ್ಣು ಎಂದರೆ ಅವರು ಎಲ್ಲವನ್ನೂ ಗಮನಿಸುತ್ತಾರೆ ಮತ್ತು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಅವರು ವಾರಗಳ ಹಿಂದೆ ಹಂಚಿಕೊಂಡ ಸಣ್ಣ ವಿವರವನ್ನು ನೀವು ನೆನಪಿಸಿಕೊಂಡಾಗ ಅದು ಪ್ರಬಲ ಸಂದೇಶವನ್ನು ಕಳುಹಿಸುತ್ತದೆ. ನೀವು ಸಕ್ರಿಯ, ಗಮನವಿಟ್ಟು ಕೇಳುವ ಕೇಳುಗಾರರು ಎಂದು ಇದು ಸಾಬೀತವಾಗುತ್ತದೆ. ಇದು ನೀವು ಅವರಿಗೆ ತೋರಿಸಬಹುದಾದ ಅತ್ಯುನ್ನತ ಗೌರವಗಳಲ್ಲಿ ಒಂದಾಗಿದೆ. ಅಂತಿಮವಾಗಿ, ಅವರ ಏಕಾಂತದ ಅಗತ್ಯವನ್ನು ಅರ್ಥಮಾಡಿಕೊಂಡು ಗೌರವಿಸಿ. ಅವರ ಮನಸ್ಸು ನಿರಂತರವಾಗಿ ಮಾಹಿತಿಯನ್ನು ಸಂಸ್ಕರಿಸುತ್ತಿರುವುದು, ವಿಶ್ಲೇಷಿಸುತ್ತಿರುವುದು ಮತ್ತು ಸಂಘಟಿಸುತ್ತಿರುವುದರಲ್ಲಿ ನಿರತವಾಗಿರುತ್ತದೆ. ಇದು ದಣಿವಾದ ಸಂಗತಿಯಾಗಿರಬಹುದು. ತಮ್ಮ ಮಾನಸಿಕ ಬ್ಯಾಟರಿಗಳನ್ನು ರೀಚಾರ್ಜ್ ಮಾಡಿಕೊಳ್ಳಲು ಮತ್ತು ತಮ್ಮ ನಿರಂತರ ಆಂತರಿಕ ಸಂಭಾಷಣೆಯನ್ನು ಪ್ರೋಸೆಸ್ ಮಾಡಿಕೊಳ್ಳಲು ಅವರಿಗೆ ಏಕಾಂತ ಸಮಯ ಬೇಕಾಗುತ್ತದೆ. ಅವರ ಮೌನ ಅಥವಾ ಸ್ಥಳದ ಅಗತ್ಯವನ್ನು ಆಸಕ್ತಿಯ ಕೊರತೆಯೆಂಬ ಸಂಕೇತವಾಗಿ ತಪ್ಪಾಗಿ ಗ್ರಹಿಸಬೇಡಿ. ಒತ್ತಡವಿಲ್ಲದೆ ಅವರಿಗೆ ಈ ಸ್ಥಳವನ್ನು ನೀಡುವುದು ತಿಳುವಳಿಕೆಯ ಆಳವಾದ ಸಂಕೇತವಾಗಿದೆ. ಕನ್ಯಾ ರಾಶಿಯ ವ್ಯಕ್ತಿತ್ವವು ಸಂಕೀರ್ಣ ವಿನ್ಯಾಸವನ್ನು ಹೊಂದಿದೆ. ಅವರ ಟೀಕಾತ್ಮಕ ಪ್ರವೃತ್ತಿಯು ಯಾವಾಗಲೂ ಅವರು ತಮಗಾಗಿ ಇಟ್ಟುಕೊಳ್ಳುವ ಅಸಾಧ್ಯವಾದ ಉನ್ನತ ಗುಣಮಟ್ಟಗಳ ಪ್ರತಿಬಿಂಬವಾಗಿರುತ್ತದೆ. ಯೋಜನೆ ಮತ್ತು ಕ್ರಮಬದ್ಧತೆ ಮೇಲಿನ ಅವರ ಗೀಳು ಅವರು ಗೊಂದಲದಮಯವೆಂದು ಗ್ರಹಿಸುವ ಜಗತ್ತು ಮತ್ತು ಆತಂಕಕ್ಕೆ ಒಳಗಾಗುವ ಮನಸ್ಸಿನ ವಿರುದ್ಧ ಒಂದು ಗುರಾಯಾಗಿದೆ. ಅವರ ಪ್ರಾಯೋಗಿಕತೆಯೇ ಅವರ ಅಚಲ ವಿಶ್ವಾಸಾರ್ಹತೆಯ ಅಡಿಪಾಯವಾಗಿದೆ. ಅವರು ನಿಮ್ಮ ಸಮಸ್ಯೆಗಳನ್ನು ನೀವು ಅವುಗಳನ್ನು ಪೂರ್ಣವಾಗಿ ವ್ಯಕ್ತಪಡಿಸುವ ಮೊದಲು ತಮ್ಮ ಪ್ರಬಲ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಪರಿಹರಿಸಲು ಸಹಾಯ ಮಾಡುವ ಸ್ನೇಹಿತರು.
ಕನ್ಯಾ ರಾಶಿಯವರೊಂದಿಗೆ ಸ್ನೇಹಿತರಾಗಿದ್ದರೆ ಎಂದರೆ ಈ ದ್ವಂದ್ವವನ್ನು ಒಪ್ಪಿಕೊಳ್ಳುವುದು. ಒಂದು ಬಾರಿ ನೀವು ಅವರ ಜಗತ್ತನ್ನು ನ್ಯಾವಿಗೇಟ್ ಮಾಡಲು ಕಲಿತರೆ, ಸ್ಪಷ್ಟತೆಯಿಂದ ಮಾತನಾಡಲು, ಅವರ ಪ್ರಯತ್ನವನ್ನು ಪ್ರಶಂಸಿಸಲು, ಅವರ ವ್ಯವಸ್ಥೆಗಳನ್ನು ಗೌರವಿಸಲು ಮತ್ತು ಅವರ ಮನಸ್ಸನ್ನು ತೊಡಗಿಸಿಕೊಳ್ಳಲು ನೀವು ಸಾಟಿಯಿಲ್ಲದ ನಿಷ್ಠೆ ಮತ್ತು ಬೆಂಬಲದ ಬಂಧವನ್ನು ಅನ್ಲಾಕ್ ಮಾಡುತ್ತೀರಿ. ಅವರ ಸಂಕೀರ್ಣ ಸಂಕೇತವನ್ನು ಅರ್ಥಮಾಡಿಕೊಳ್ಳಲು ಬೇಕಾದ ಪ್ರಯತ್ನವು ಅವರು ಹೇಗಿದ್ದಾರೆಯೋ ಹಾಗೇ ಅವಲಂಬಿತ, ಪ್ರಾಯೋಗಿಕ ಮತ್ತು ಆಳವಾಗಿ ಸಹಾಯ ಮಾಡುವ ಸ್ನೇಹದೊಂದಿಗೆ 1000 ಪಟ್ಟು ಮರುಪಾವತಿಯಾಗುತ್ತದೆ.